ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ ಹಾಗೂ ನಗರಸಭೆ ಕಾರ್ಯಾಲಯ ಇಳಕಲ್ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಹಂತ ನಾಲ್ಕರ ಯೋಜನೆಯಡಿ ಇಳಕಲ್ ನಗರದ ನವೀಕೃತ ಬಸವೇಶ್ವರ ವೃತ್ತದ ಉದ್ಘಾಟನೆಯ ಜಿಲ್ಲೆಯ ಒಂದು ಐತಿಹಾಸಿಕ ನೂರು ಅಡಿ ಎತ್ತರ ರಾಷ್ಟ್ರಧ್ವಜ ರಾಷ್ಟ್ರಧ್ವಜದ ಸ್ತಂಭನ ಸ್ತಂಭದ ಅನಾವರಣ ಹಾಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣದ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಪೂಜ್ಯರಾದ ಗುರುಮಂತಪ್ಪಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶಿರೂರು ಶಾಸಕರು ಹಾಗೂ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಹುನಗುಂದ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಇಳಕಲ್ ನಗರದ ಎಲ್ಲ ಜನರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಒಂದು ಧ್ವಜಾರೋಹಣ ಒಂದು ಕಾರ್ಯಕ್ರಮವನ್ನು ಒಂದು ಏನಪ್ಪಾ ಅಂತಂದ್ರೆ ಒಂದು ಸುವರ್ಣಾಕ್ಷರದಲ್ಲಿ ಬರೆ ಬರೆದಿಡುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದಂತ ಹೇಳ್ತಾ, ಈ ಒಂದು ಅದು ಧ್ವಜ ಮೇಲೆ ಹೋಗ್ತಿದ್ರೆ ಎಲ್ಲರ ಒಂದು ಕಣ್ಣುಗಳು ಕೂಡ ಆ ಒಂದು ಧ್ವಜ ಧ್ವಜದ ಮೇಲೆ ನೋಡ್ತಾ ಇದ್ರೆ ಒಂದು ಎಲ್ಲರೂ ಒಂದ್ ಒಂದೇನಪ್ಪಾ ಅಂದ್ರೆ ಬಹಳ ಖುಷಿ ಅನ್ನಿಸ್ತು ನೋಡ್ಕಿಶಿಂದ. ನಮ್ಮ ಸಾಹೇಬ್ರು ಒಂದ್ ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಒಂದು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ರೀತಿಯಿಂದನೇ ಮಾಡಿರ್ತಾರ. ಆ ಒಂದ್ ಯಾವ್ದು ಮೂಲೆ ಮೂಲೆ ದಿಕ್ಕಿಗಳಲ್ಲಿ ಹೋದ್ರು, ಇಳಕಲ್ ನಗರದ ಒಂದ್ ಯಾವುದೇ ಒಂದು ದಿಕ್ಕಿನಲ್ಲಿ ಹೋದ್ರು ಕೂಡ ಎಲ್ಲಾ ಒಂದು ದಿಕ್ಕಿನಲ್ಲಿ ಕೂಡ ಸಾಕಷ್ಟು ಕೆಲಸಗಳು ನಡೆದ ನಡೀತಾವೆ. ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿರದೆ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಈಗ ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕಾದ್ರೆ ನೂರು ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನ ಸಾಹೇಬರು ಕೊಟ್ಟರು. ಯಾಕಂದ್ರೆ ಸರ್ಕಾರ ಇದು ಖಾಸಗಿ ಶಾಲೆಗಳಲ್ಲಿ ಇದ್ದಂತೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಒಂದು ಯೋಜನೆಗಳು ಇರ್ಲಿ, ಯಾವುದೇ ರೀತಿ ಸೌಲಭ್ಯ ಕಡಿಮೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಸಾಹೇಬರು ಅಲ್ಲಿ ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಕೊಟ್ಟರು. ಅಂದ್ರೆ ಶಿಕ್ಷಣದಲ್ಲಿ ಒಂದು ಹೆಚ್ಚು ಅಂಕಗಳು ಬರ್ಲಿ, ಶಿಕ್ಷಣ ಕ್ಷೇತ್ರನು ಒಂದು ಇಂಪ್ರೂವ್ಮೆಂಟ್ ಆಗ್ಲಿ ಅನ್ನೋ ಉದ್ದೇಶದಿಂದ ಸಾಹೇಬರು ಅಲ್ಲಿ ಒಂದು ಯೋಜನೆ ಒಂದು ಅನುದಾನವನ್ನು ತಗೊಂಡ್ ಬಂದ್ರು. ಆಮೇಲೆ ಒಂದು ಸಮುದಾಯ ಭವನಕ್ಕೆ ನೋಡಿದ್ರೆ ಪ್ರತಿಯೊಂದು ಜಾತಿ ಸಮುದಾಯ ಭವನಕ್ಕೂ ಕೂಡ ಸಾಕಷ್ಟು ಅನುದಾನವನ್ನು ನೀಡಿದ್ದಾರೆ. ಯಾವುದೇ ಒಂದು ಜಾತಿ ಭೇದ ಭಾವನೆ ಮಾಡದೆ ಎಲ್ಲರಿಗೂ ಕೂಡ ಒಂದು ಸಾಕಷ್ಟು ಅನುದಾನವನ್ನು ನೀಡಿದ್ದಾರೆ. ಅದೇ ರೀತಿ ಇಳಕಲ್ ನಗರದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕೆಲಸಗಳು ನಡೆದಾವೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಕೆರೆ ನಿರ್ಮಾಣ ಇರ್ಬೋದು, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಸ್ಟೇಡಿಯಂ ಇರ್ಬೋದು, ಆಮೇಲೆ ಇಂದಿರಾ ಕ್ಯಾಂಟೀನ್ ಅನ್ನು ಕೂಡ ಅವರೇ ಭೂಮಿ ಪೂಜೆ ಮಾಡಿ ಕಿಶಿಂದ ಅವರೇ ಒಂದು ಕಾರ್ಯಕ್ರಮವನ್ನು ಅದೇ ಅವರೇ ಉದ್ಘಾಟನೆ ಮಾಡಿ ಸಾಕಷ್ಟು ಫಲಾನುಭವಿಗಳಿಗೆ ಉಪಯೋಗವಾಗಿದೆ. ಹಾಗೆ ಈ ಒಂದು ಬಸವೇಶ್ವರ ಒಂದು ನವೀಕೃತಗೊಂಡ ಒಂದು ಬಸವೇಶ್ವರ ಸರ್ಕಲ್ ನಲ್ಲಿ ಒಂದು selfie point, I love you Ilkal. ನಾವು ಬೇರೆ ಊರಿನಲ್ಲಿ ಹೋಗಿ ನಾವು ಸೆಲ್ಫಿಯನ್ನು ತಕೊಂತಿದ್ವಿ, ಬಟ್ ಇವತ್ತ ನಮ್ಮ ಇಲ್ಕಲ್ನಲ್ಲಿ ಬೇರೆ ನಮ್ಮ ಶಾಸಕರ ಕನಸು ಏನಪ್ಪಾ ಅಂತಂದ್ರೆ ಇಲ್ ಇಳಕಲ್ ನಗರ ಮಾದರಿ ನಗರ ಮಾಡೋದು ಅಷ್ಟೇ ಅಲ್ಲದೆ ಅವ್ರದ್ದು ಕನಸನ್ನೇ ನಮ್ಮ ಕನಸು, ನಮ್ಮೆಲ್ಲರ ಕನಸನ್ನ ನನಸು ಮಾಡುತ್ತಿರೋ ನನಸು ಮಾಡುತ್ತಿರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹುನಗುಂದ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ ಪರವಾಗಿ ಇವತ್ತು ಇಂಥ ಒಂದು ದೊಡ್ಡ ಕಾರ್ಯಕ್ರಮ, ಇಂಥ ಒಂದು ದೊಡ್ಡದು ನೂರು ಅಡಿಯ ಧ್ವಜಸ್ತಂಭವನ್ನು ನಮ್ಗೆ ನೋಡುವಂತಹ ಒಂದು ಸೌಭಾಗ್ಯವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.